ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯ ಸ್ವಾಗತ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು. ಚಿಂತಾಮಣಿ ಗ್ರಾಮಾಂತರ ಪೊಲೀಸರಿಂದ ಮಾನವ ಹಕ್ಕುಗಳ ಉಲ್ಲಂಘನೆ. ಬುದ್ಧಿಮಾಂದ್ಯ, ವಯೋವೃದ್ಧ ಹಾಗೂ ಬೆಡ್ ರೆಸ್ಟ್ನಲ್ಲಿರುವ ರೋಗಿಯ ಮೇಲೆ ಚಾರ್ಜ್ ಶೀಟ್ ಮಾಡಿರುವುದನ್ನು ಖಂಡಿಸಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ಜಿ ಎನ್ ವೇಣುಗೋಪಾಲ್ ರವರು ಪೊಲೀಸರು ಹಾಗೂ ಸಚಿವ ಸುಧಾಕರ್ ನಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ತಿಮ್ಮಸಂದ್ರದಲ್ಲಿ ಸರ್ವೆ ನಂಬರ್ ಹದಿಮೂರು ಬಾರ್ ಮೂರು ಹಾಗೂ ಇಪ್ಪತ್ತರ ವಕ್ಫ್ ಬೋರ್ಡ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಬುದ್ಧಿಮಾಂದ್ಯ, ಅಂಗವಿಕಲ, ಅನಾರೋಗ್ಯದಿಂದ ಬಳಲುತ್ತಿರುವ ವಯೋವೃದ್ಧ ಸೇರಿದಂತೆ ಒಟ್ಟು ಹನ್ನೊಂದು ಜನರ ಮೇಲೆ ಸಚಿವ ಸುಧಾಕರ್ ಅವರ ಅಣತಿಯಂತೆ ಪ್ರಕರಣ ಹಾಗೂ ಚಾರ್ಜ್ ಶೀಟ್ ಮಾಡಿರುವುದನ್ನು ಖಂಡಿಸಿ ಪ್ರಕರಣದಲ್ಲಿನ ಬುದ್ಧಿಮಾಂದ್ಯ, ಅಂಗವಿಕಲ, ಅನಾರೋಗ್ಯ, ವಯೋವೃದ್ಧರ ನಡುವೆ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕ JK ಕೃಷ್ಣಾರೆಡ್ಡಿ, ಬಿಜೆಪಿ ಪಕ್ಷದ ಮುಖಂಡ ಜಿ ಎನ್ ವೇಣುಗೋಪಾಲ್ ಅವರು ಮಾತನಾಡಿ, ವಕ್ಫ್ ಆಸ್ತಿ ವಿಚಾರದಲ್ಲಿ ಆ ಘಟನೆಗೂ ಆ ಜಮೀನಿಗೂ ಸಂಬಂಧವಿಲ್ಲದ ಬುದ್ಧಿಮಾಂದ್ಯ, ಅಂಗವಿಕಲ, ಅನಾರೋಗ್ಯ, ವಯೋವೃದ್ಧರ ಮೇಲೆ ಸಚಿವರನ್ನು ಮೆಚ್ಚಿಸಲು ಪೊಲೀಸರು ಎ ತ್ರೀ, ಎ ಫೋರ್ ಹಾಗೂ ಎ ಸೆವೆನ್ ಮಾಡಿ ಚಾರ್ಜ್ ಶೀಟ್ ಮಾಡಿರುವುದು ಖಂಡನೀಯವಾಗಿದೆ. ಚಿಂತಾಮಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ತುಂಬ ಹದಗೆಟ್ಟಿದ್ದು, ಸಚಿವರಿಗೆ ಹಾಗೂ ಸರ್ಕಾರಕ್ಕೆ ಮಾನವ ಮರ್ಯಾದೆ ಇದ್ದರೆ ಕೂಡಲೇ ಅಮಾಯಕರ ಮೇಲೆ ಹಾಕಿರುವ ಕೇಸುಗಳನ್ನು ವಾಪಸ್ ಪಡೆದು ರೈತರಿಗೆ ಜಮೀನುಗಳನ್ನು ವಾಪಸ್ ನೀಡಬೇಕು ಹಾಗೂ ಇಲ್ಲಿನ ಭ್ರಷ್ಟ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆ ವಿರುದ್ಧ ಉಗ್ರ ಹೋರಾಟಗಳನ್ನು ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ತಿಮ್ಮಸಂದ್ರ ಗ್ರಾಮದಲ್ಲಿ ರಾಮಮೂರ್ತಣ್ಣವರ ಮನೆ ಹತ್ರ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿ ನಾನು ಮತ್ತು ನಮ್ಮ ಮಾಜಿ ಸಂಸದರಾದಂಥ ಮುನ್ಸಾಮಣ್ಣವರು ಮತ್ತು ನಮ್ಮ ಹಿರಿಯ ಮುಖಂಡರಾದಂಥ ಬಿ ಜೆ ಪಿ ನಾಯಕರಾದಂಥ ವೇಣುಗೋಪಾಲ್ ಅವರು, ಇವತ್ತೆಲ್ಲರೂ ಕೂಡ ನಮ್ಮ ಅನೇಕ ಎರಡೂ ಪಕ್ಷದ ಮುಖಂಡರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ಇವತ್ತು ನಾವು ನಿಮ್ಗೆಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು, ತಿಮ್ಮಸಂದ್ರ ಗ್ರಾಮದಲ್ಲಿ ಯಾಕೆ ಇಲ್ಲಿ ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿ ಅನ್ನುವಂಥದ್ದನ್ನು ನಿಮಗೆಲ್ಲರೂ ಕೂಡ ಆಶ್ಚರ್ಯ ಆಗ್ಬೋದು. ಕಾರಣ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಕಾರಣ ಏನು ಅಂತ ಹೇಳಿದ್ರೆ, ಕಳೆದ ಎಂಟು ಹತ್ತು ತಿಂಗಳ ಹಿಂದೆ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂಥ ವಕ್ಫ್ ಬೋರ್ಡ್ ಜಮೀನು, ವಕ್ಫ್ ಬೋರ್ಡ್ ಜಮೀನ್ದು ವಿವಾದ ಶುರುವಾಯಿತು. ವಿವಾದ ಶುರುವಾದಾಗ ಈ ಗ್ರಾಮದಲ್ಲಿರ್ತಕ್ಕಂಥ ನಾಗೇಶ್ ಅನ್ನುವರು ಈ ಜಮೀನು ನಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದಾಗ ಅಲ್ಲಿ ಪ್ರಾರಂಭ ಆಯಿತು, ಶುರುವಾಯಿತು. ಆ ಶುರುವಾದ ನಂತರ ಅಲ್ಲಿ ಸ್ವಲ್ಪ ಕ್ಲಾಶಸ್ ಆಗ್ತಾ ಇತ್ತು. ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಎಲ್ಲೂ ಕೂಡ ಆಗಲಿಲ್ಲ. ಆದರೆ ವಕ್ಫ್ ಬೋರ್ಡ್ನವ್ರು ಕೂಡ ಯಾರ ಮೇಲೇನೂ ಕೂಡ ಪರ್ಟಿಕ್ಯುಲರ್ ಆಗಿ ಇಂತಿಂಥವರು ಅಂತೇಳಿ ದೂರುಗಳು ಕೂಡ ಕೊಟ್ಟಿರಲಿಲ್ಲ. ಆದರೆ ನಮ್ಮ ಜಮೀನು ಧಕ್ಕೆ ಆಗ್ತಾ ಇದೆ, ನಮ್ಮ ಜಮೀನು ಕಬಳಿಕೆ ಆಗ್ತಾ ಇದೆ ಅಂತೇಳಿ ಅವರು ಅಷ್ಟೇ ಕೊಟ್ಟಿದ್ದು ದೂರು. ಆ ನಂತರ ಏನಾಯಿತು, ಈ ವಕ್ಫ್ ಬೋರ್ಡ್ ವಿಚಾರಕ್ಕೆ ಅಲ್ಲಿ ನಮ್ಮ ಆ ಸಂದರ್ಭದಲ್ಲಿ ಮುನ್ಸಾಮಣ್ಣವರು ಮತ್ತು ಗೋಪಾಲ್ ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಹೋಗಿದ್ದರು, ಸ್ಥಳಕ್ಕೆ ಹೋಗಿದ್ದರು. ಮತ್ತು ನಾಗೇಶ್ ಅವ್ರಿಗೂ ಕೂಡ ಬೆಂಬಲವನ್ನು ಕೊಟ್ಟಿದ್ದರು. ಅದೆಲ್ಲ ಕೂಡ ಆಯಿತು. ಆ ನಂತರ ಇವತ್ತು ನಮಗೆ ಭಾಳ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಕಳೆದ ಎರಡು ವರ್ಷ ಮೂರು ತಿಂಗಳಾಯಿತು. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಧಾನಸಭಾ ಚುನಾವಣೆ ನಡೆದಿದೆ. ಮೊದಲ ಮೂರು ತಿಂಗಳು ನಮಗೇನು ಅಂತ ಇದು ಅನಿಸ್ತಾ ಇರಲಿಲ್ಲ. ಆ ನಂತರ ಇವತ್ತು ಎರಡು ವರ್ಷಗಳ ಕಾಲ ನಾವು ಗಮನಿಸಿದಾಗ ಸಾರ್ವಜನಿಕರ ಮೇಲೆ ದಬ್ಬಾಳಿಕೆ, ಸಾರ್ವಜನಿಕರ ಮೇಲೆ ದೌರ್ಜನ್ಯ. ಇವತ್ತು ನಾವು ಕೂಡ ಈ ಒಂದು ಪತ್ರಿಕಾಗೋಷ್ಠಿ ಇವತ್ತು ನಮ್ಮ ರಾಮಮೂರ್ತಿಯವರ ಅಣ್ಣ ತಂದೆಯವರು ಸುಮಾರು ತೊಂಬತ್ತು ಎರಡು ವರ್ಷ ತೊಂಬತ್ತೆರಡು ವರ್ಷ ಎಫ್ ಐ ಆರ್ ಆಗಲಿಲ್ಲ ಅವ್ರ ಮೇಲೆ, ಹಾಗೇ ಇಟ್ಕೊಂಡಿದ್ದು. ಈಗ ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ. ಎಪ್ಪತ್ತು ತೊಂಬತ್ತೆರಡು ವರ್ಷ ತೊಂಬತ್ತೆರಡು ವರ್ಷದ ಮೇಲೆ ವ್ಯಕ್ತಿಯ ಮೇಲೆ ಇವತ್ತು ವಯೋವೃದ್ಧರು ಅವ್ರಿಗೆ ಇವತ್ತು ಚಾರ್ಜ್ ಶೀಟ್ ಹಾಕಿ ಕೋರ್ಟ್ನಲ್ಲಿ ಇವತ್ತು ವಾರೆಂಟ್ ಕೂಡ ಆಗಿದೆ ಅವ್ರ ಮೇಲೆ. ನಾವು ಈಗ ಒಳಗಡೆ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದ್ವಿ. ಸುಮಾರು ಹದಿನೆಂಟು ತಿಂಗಳಿಂದ ಅವರು ಹೊರಗೆ ಬರಕ್ ಆಗ್ತಾ ಇಲ್ಲ. ಇವತ್ತು ಇಲ್ಲೆಲ್ಲಾದ್ರೂ ಹೊರಗಡೆ ಚೇರ್ ಹಾಕಿ ಕುಂತ್ಕೊಳ್ಬೇಕಾದ್ರೆ ಎರಡು ಕಡೆ ಇಬ್ಬರು ಭುಜ ಕೊಟ್ಟು ಅವ್ರನ್ನ ಕರ್ಕೊಂಡ್ಬಂದು ಕೂರಿಸ್ಬೇಕು. ಇವರು ವಕ್ಫ್ ಬೋರ್ಡ್ ಆಸ್ತಿನ ಕಬಳಿಕೆ ಮಾಡಕ್ ಹೋಗಿದ್ರು ಅಂತ ಹೇಳಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ. ನೀವು ನೋಡ್ಬೋದು ಇವತ್ತು ಇಲ್ಲಿ ಎ ತ್ರೀ ಎ ತ್ರೀ ಇವ್ರನ್ನ ಕೂಡ ಒಂದು ಚಾರ್ಜ್ ಶೀಟಲ್ಲಿ ಇವ್ರನ್ನೂ ಸೇರಿಸಿದ್ದಾರೆ. ಅವ್ರ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಎ ಸೆವೆನ್ ಇವ್ರನ್ನೂ ಕೂಡ ಚಾರ್ಜ್ ಶೀಟ್ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಈ ಮೂರು A three, A four, A seven ಈ ಮೂವರನ್ನು ಕೂಡ ಮೇಲ್ನೋಟಕ್ಕೆ ನೋಡಿದಾಗ ಮತ್ತೆ ಉಳಿದಂಥ ಇರ್ತಕ್ಕಂಥವ್ರನ್ನು ಕೂಡ ಒಟ್ಟು ಹನ್ನೊಂದು ಜನ, ಇನ್ನು ಉಳಿದಂಥ ಎಂಟು ಜನ, ಒಟ್ಟು ಈ ಹನ್ನೊಂದು ಜನರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಹಾಕಿದ್ದಾರೆ ಕೋರ್ಟ್ಗೆ ಪೊಲೀಸ್ನವರು ಅಂತ ಹೇಳಿದ್ರೆ, ಬಹುಶಃ ಇವತ್ತು ಜೆ ಡಿ ಎಸ್ನವ್ರನ್ನ ಮತ್ತು ಬಿ ಜೆ ಪಿಯವರನ್ನ ಗುರಿಯಾಗಿಸಿ ಇವತ್ತು ಮಾಡಿದ್ದಾರೆ. ಈ A three, A seven, A four ಈ ಮೂರನ್ನು ಈ ಮೂರು ವ್ಯಕ್ತಿಗಳನ್ನು ನೋಡಿದಾಗ ಇದು ಬಹಳ ಉದ್ದೇಶಪೂರ್ವಕವಾಗಿ ರಾಜಕೀಯ ದ್ವೇಷಕ್ಕಾಗಿ ಇವತ್ತು ಎರಡೂ ಪಕ್ಷದವರನ್ನ ಗುರುತಿಸಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಇವರನ್ನ ನೋಡಿದಾಗ ಇದು ಪೊಲೀಸ್ನವರು, ಯಾಕೆಂದ್ರೆ ಇದೇ ಗ್ರಾಮದಲ್ಲಿ ಈ ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು, ಗ್ರಾಮದ ಹಿಂದೆನೆ ಪೊಲೀಸ್ ಠಾಣೆ ಇರ್ತಕ್ಕಂಥದ್ದು. ಇದೇ ಗ್ರಾಮದಲ್ಲಿ ಸುಮಾರು ಇಪ್ಪತ್ತು ಪಿ ಸಿಗಳು ಇವತ್ತು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆದರೆ ಇದನ್ನ ಈ ರೀತಿ ಎಲ್ಲ ನಡೆದಿದೆ ಅಂತ ಹೇಳಿದ್ರೆ ಎಲ್ಲಿಂದನೋ ಫೋನ್ ಬಂದು, ಮಂತ್ರಿಗಳ ಮನೆಯಿಂದ ಫೋನ್ ಬಂದು ನೀವು ಇಂತಿಂಥವ್ರನ್ನೇ ಸೇರಿಸ್ಬೇಕು ಮಾಡಬೇಕು ಅಂತ ಹೇಳಿ ಇವತ್ತು ನೀವು ನೋಡಿ, ಅವ್ರು ನೋಡಿ, ಅವರು ಆಸ್ತಿನ ಕಬಳಿಕೆ ಮಾಡುವಂಥವ್ರ ಅಲ್ಲಿ ಹೋಗಿದ್ರ ನಿಮಗೆ ಗೊತ್ತಾಗುತ್ತೆ, ಅವ್ರು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಈ ರೀತಿ ದಬ್ಬಾಳಿಕೆ ಮಾಡಿ ದೌರ್ಜನ್ಯ ಮಾಡಿ ಇವತ್ತು ಮಾಡಿರ್ತಕ್ಕಂಥದ್ದು ಮಂತ್ರಿಗಳಿಗೆ ಕೂಡ ಇದು ಒಳ್ಳೇದಾಗೋದಿಲ್ಲ. ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಬಿಡಬೇಕು. ರಾಜಕಾರಣಿಗಳ ಬೂಟ್ ನಕ್ಕುವಂತ ಕೆಲಸ ಇವತ್ತು ಪೊಲೀಸ್ ಅಧಿಕಾರಿಗಳು ಬಿಡಬೇಕು. ಬಿಟ್ರೇನೆ ಸಾರ್ವಜನಿಕ ಕ್ಷೇತ್ರದಲ್ಲಿ ನಾನು ಹೇಳಿದ್ದೀನಿ, ನಾನು ಎಲ್ಲ ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ, ನಿಮಗೆ ಈ ಕ್ಷೇತ್ರದಲ್ಲಿ ಅವಕಾಶ ಕೊಟ್ಟಿದ್ದಾರೆ, ನೀವು ಶಾಸಕರಾಗಿದ್ದೀರಾ, ಮಂತ್ರಿಗಳಾಗಿದ್ದೀರಾ, ನೀವು ಒಳ್ಳೆ ಕೆಲಸ ಮಾಡಿ, ಪ್ರಾಮಾಣಿಕ ಪಾರದರ್ಶಕವಾಗಿ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿ, ಜನ ಮೆಚ್ಚುವಂಥ ಕೆಲಸ ಮಾಡಿ. ಆದರೆ ಇಂಥ ಅಲ್ಕಟ್ ಕೆಲಸಗಳು ಮಾಡಬಾರ್ದು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ.
Shri Bhairaveshwara silks and sarees, Anjani ಚಿತ್ರಮಂದಿರದ ಮುಂಭಾಗ, ಚಿಂತಾಮಣಿ. ನಮ್ಮಲ್ಲಿ ಪ್ಯೂರ್ ರೇಷ್ಮೆ ಸೀರೆಗಳು, ಹ್ಯಾಂಡ್ಲೂಮ್ಸ್, ರಿಸೆಪ್ಷನ್ ಪ್ಯೂರ್ ಸಿಲ್ಕ್ ಸ್ಯಾರಿಗಳು, ಕಾಟನ್ ಸೀರೆಗಳು ಹಾಗೂ ಎಲ್ಲ ರೀತಿಯ ಸೀರೆಗಳು ಸಿಗುತ್ತವೆ.
ನಮ್ಮ ಮಳಿಗೆಯಲ್ಲಿ ನೂರ ಐವತ್ತು ರು ಬೆಲೆಯಿಂದ ಸೀರೆಗಳು ಆರಂಭವಾಗಲಿದ್ದು, ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶನ ಹಬ್ಬದ ಅಂಗವಾಗಿ ನಮ್ಮಲ್ಲಿ ಕೊಳ್ಳುವ ಎಲ್ಲ ರೀತಿಯ ಸೀರೆಗಳಿಗೆ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ನೀಡಲಾಗುವುದು. ವಿವರಗಳಿಗೆ ಹರೀಶ್ ರವರ ಮೊಬೈಲ್ ನಂಬರ್ ಒಂಬತ್ತು ಏಳು ಮೂರು ಒಂಬತ್ತು ಮೂರು ಸೊನ್ನೆ ಮೂರು ಆರು ಸೊನ್ನೆ ಏಳಿಗೆ ಸಂಪರ್ಕಿಸಬಹುದು.